Hi hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಇವತ್ತಿನ ವಿಡಿಯೋದಲ್ಲಿ ನನಗೆ ತುಂಬ ಕಮೆಂಟ್ ಬರ್ತಾ ಇರುವಂಥದ್ದು ಏನಂದರೆ, ನಾನು ಲಾಸ್ಟ್ ಟೈಮ್ ಸೂರ್ಯ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಎರಡು ವಿಡಿಯೋವನ್ನು ಹಾಕಿದ್ದೆ. ಅಂದರೆ ಮಣ್ಣಿನ ಹರಕೆಯ ಬಗ್ಗೆ ಕೆಲವೊಂದು ನಿಮ್ಮ ಪ್ರಶ್ನೆಗಳಿಗೂ ಉತ್ತರ ಕೊಟ್ಟಿದ್ದೆ. ಅದ್ರ ಜೊತೆಗೆ ಅಲ್ಲಿ ಹರಕೆಯ ಬಗ್ಗೆ ಕೂಡ ಹೇಳ್ಕೊಂಡಿದ್ದೆ. ಆದರೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ ಇನ್ನೂ ಕೂಡ. ಸೊ ಹಾಗಾಗಿ ಅಲ್ಲಿ ಕಮೆಂಟ್ಗೆ ರಿಪ್ಲೈ ಕೊಡೋದಕ್ಕಿಂತ ಕೊಟ್ಟಿದ್ದೀನಿ, ಆದರೂ ಕೂಡ ಅವರಿಗೆ ಕ್ಲಾರಿಟಿ ಕೊಡೋಣ ಅದ್ರ ಬಗ್ಗೆ, ಅದ್ರ ಜೊತೆಗೆ ಕೆಲವೊಂದು ವಿಷಯಗಳ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತಂದರೆ, ನಾನು ಸೂರ್ಯ ದೇವಸ್ಥಾನಕ್ಕೆ ಹೋಗಿರುವಂತಹ ವಿಡಿಯೋ ಕೂಡ ಇಲ್ಲಿ ಅಟ್ಯಾಚ್ ಮಾಡ್ತೀನಿ, ನಾನು ಹಾಕ್ತೀನಿ, ಅದನ್ನ ಅಲ್ಲಿ ತೋರಿಸ್ತಾ ಹೋಗ್ತೀನಿ. ಅಲ್ಲಿ ಯಾವ್ಯಾವ ಸೇವೆಗಳಿದೆ, ಯಾವ್ಯಾವ ಹರಕೆಗಳಿದೆ ಅನ್ನೋದು ಕೂಡ ನಿಮ್ಗೆ ಯಾವಾಗ ಗೊತ್ತಾಗತ್ತೆ. ನಾನು ಹೇಳಿದ್ದೇನೆಂದ್ರೆ, ರೀಸೆಂಟಾಗಿ ಕ್ವಶನ್ಸ್ ಬಂದಿರುವಂಥದ್ದು ಏನಂದರೆ, ಮನೆಯಲ್ಲಿ ಹರಕೆಯನ್ನು ಹೇಳ್ಕೋಬೇಕಾ ಅಥವಾ ದೇವಸ್ಥಾನದಲ್ಲಿ ಹೋಗಿ ಹರಕೆಯನ್ನು ಹೇಳ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಬರಬೇಕಾ ಅನ್ನುವಂಥದ್ದು. ಖಂಡಿತವಾಗ್ಲೂ ಹಾಗೆ ಎಲ್ಲೂ ಇಲ್ಲ. ದೇವಸ್ಥಾನಕ್ಕೆ ಹೋಗಿನೇ ನೀವು ಹರಕೆಯನ್ನ ಹೇಳ್ಕೊಂಡು ಬರಬೇಕು ಅನ್ನೋಂಥದ್ದು ಏನೂ ಇಲ್ಲ. ಆದರೆ ನೀವು ಮನೆಯಲ್ಲೇ ಹರಕೆಯನ್ನ ಹೇಳ್ಕೊಂಡು ನಿಮ್ಮ ಹರಕೆ ಈಡೇರಿದ ನಂತರ ನೀವು ದೇವಸ್ಥಾನಕ್ಕೆ ಖಂಡಿತ ಹೋಗಲೇಬೇಕಾಗತ್ತೆ. ತುಂಬ ಜನರು ಏನು ಮಾಡ್ತಾರೆ ಅಂತಂದರೆ, ಹರಕೆಯನ್ನ ಹೇಳ್ಕೋತಾರೆ, ಬಟ್ ಹೋಗೋದನ್ನೇ ಮರ್ತು ಬಿಡ್ತಾರೆ, ಅಥವಾ ಅವರ ಕೆಲಸ ಕಾರ್ಯಗಳು ಮುಗಿದ ನಂತರ ದೇವರು ನೆನಪೇ ಇರಲ್ವೇನೋ ಅನ್ನೋ ಥರ ಮಾಡ್ತಾರೆ. ದಯವಿಟ್ಟು ಆ ಥರ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ನಿಮ್ಮ ಕೆಲಸ ಕಾರ್ಯಗಳು ಈಡೇರಿದ ನಂತರ ನೀವು ದೇವಸ್ಥಾನಕ್ಕೆ ಒಮ್ಮೆ ಹೋಗಿ ನಿಮ್ಮ ಏನು ಹರಕೆಯನ್ನು ಹೇಳ್ಕೊಂಡಿರೋ ಅದನ್ನ ದೇವರಿಗೆ ಅರ್ಪಿಸಿ ಬನ್ನಿ, ಒಳ್ಳೇದಾಗುತ್ತೆ ಖಂಡಿತವಾಗ್ಲೂ. ತುಂಬ ಜನರು ತುಂಬ ಎಷ್ಟು ಜನ ಬರ್ತಾರೆ ಅಂತ ಅಂದರೆ, ಅಲ್ಲಿ ನಾನು ಅದೇ ಹೇಳಿದ ಹಾಗೆ ನನ್ನ ಮಗಳಿಗೆ 2 ಸಲ ಹರಕೆಯನ್ನು ಹೇಳ್ಕೊಂಡಿದ್ದೆ. ನನ್ನ ಮಗಳು ಹುಟ್ಟುವಾಗ, ಆಮೇಲೆ ಅವಳ ಮಗಳು ಸ್ಕೂಲಿಗೆ ಫಸ್ಟ್ ಹೋದಾಗಲೂ ಹೇಳ್ಕೊಂಡಿದ್ದೆ. ಅವಳು ಬುಕ್ ಆಗಲಿ ಅಥವಾ ಸ್ಕೂಲ್ಗೆ ಹೋಗೋದಕ್ಕೆ ತುಂಬ ಹಠ ಮಾಡ್ತಾ ಇದ್ಲು. ಹಾಗಾಗಿ ನಾನು ಪೆನ್ಸಿಲ್ ಮತ್ತು ಸ್ಲೇಟ್ ಬರುತ್ತಲ್ವ, ಅದನ್ನು ಕೊಡ್ತೀನಿ ಅಂತ ಹರಕೆ ಹೇಳ್ಕೊಂಡಿದ್ದೆ. ಆಮೇಲೆ ಅವಳು ಸ್ಕೂಲ್ಗೆ ಹೋಗೋದಕ್ಕೆ ಶುರು ಮಾಡಿದ್ಲು.
ಇದೇ ಬಂದು ಸೂರ್ಯ ದೇವಸ್ಥಾನ ಆಲ್ಮೋಸ್ಟ್ ನೋಡಿರ್ತೀರ ಸಾಮಾನ್ಯವಾಗಿ. ಇಲ್ಲಿ ಯಾವ್ಯಾವ ಸೇವೆಗಳಿರುತ್ತೆ ಅನ್ನೋದನ್ನು ನಿಮಗೆ ತೋರಿಸೋಣ, ಹಾಗೆ ಹರಕೆಯ ವಿಡಿಯೋವನ್ನು ಕೂಡ, ಅಂದರೆ ಏನೆಲ್ಲ ಇರುತ್ತೆ ಅನ್ನೋದನ್ನು ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಅಲ್ಲಿ ಒಳಗಡೆ ಮೊಬೈಲಲ್ಲಿ ವಿಡಿಯೋ ಮಾಡೋದಕ್ಕೆ ಅಲೋವಿಲ್ಲ. ಇಲ್ಲಿ ನೋಡ್ಬೋದು, ಮೇಲ್ಗಡೆ ನಾಗಬನ ಇದೆ, ಅಲ್ಲಿಗೆ ಗಂಡಸರು ಮಾತ್ರ ಹೋಗ್ತಾರೆ ಅಂದ್ಕೊಂಡಿದ್ದೀನಿ. ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ಆಗ್ತಾ ಇರೋದನ್ನು ಕೂಡ ನೀವು ಗಮನಿಸಬಹುದು. ಇಲ್ಲಿ ನೋಡಿ, ಮಣ್ಣಿನ ಹರಕೆಯ ಗೊಂಬೆಗಳು ಕೂಡ ದೊರೀತದೆ. ಅಂಗಾಂಗಗಳು, ಶರೀರಗಳು, ಅದಕ್ಕೂ ನೀವೇನಾದರೂ ಹೇಳ್ಕೊಂಡಿದ್ರೆ ಅದು ಕೂಡ ಆಗತ್ತೆ. ಹಾಗೆಯೇ ಅದು ಸ್ವಲ್ಪ ಝೂಮ್ ಮಾಡೋದಕ್ಕಾಗಿರಲಿಲ್ಲ, ಕ್ಲಾರಿಟಿ ಕಾಣಿಸ್ತಾ ಇಲ್ಲ ಅಂತ ಅನ್ಕೋತೀನಿ. ಬಟ್ ಸೇವೆಗಳು ಏನೆಲ್ಲ ಸಿಗುತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಗಮನಿಸಬಹುದು. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕೂಡ ಇದೆ. ಅಂದರೆ ಪೂಜೆ, ರಂಗಪೂಜೆ ಏನೆಲ್ಲ ಮಾಡಿಸ್ಬೋದು, ಅಂದರೆ ಏನೆಲ್ಲ ಮಾಡಿಸ್ಬೇಕು ಅಥವಾ ಮಾಡಿಸೋದಾದರೆ ಎಷ್ಟೆಲ್ಲ ಖರ್ಚು ಬರುತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ನೋಡ್ಬೋದು. ದೇವರ ದರ್ಶನದ ಸಮಯವನ್ನು ನೋಡಿದ್ದೀರಾ, ಹಾಗೆ ಪೂಜಾ ಸಮಯವನ್ನು ಕೂಡ ಇಲ್ಲಿ ಹಾಕಿದ್ದಾರೆ. ಅದರ ಜೊತೆಗೆ ಇಲ್ಲಿ ಸರ್ವ ಸೇವೆ ಆಗಿರಬಹುದು, ರುದ್ರಾಭಿಷೇಕ ಆಗಿರ್ಬೋದು, ಮಣ್ಣಿನ ಹರಕೆಯ ಕಾಣಿಕೆ 10 ರೂಪಾಯಿಯನ್ನು ಕೊಡಬೇಕಾಗತ್ತೆ. ಆಮೇಲೆ ನೀವು ಯಾವುದಕ್ಕೆ ಹರಕೆಯನ್ನು ಹೇಳ್ಕೊಂಡಿದ್ರೆ ಅದರ ಬೆಲೆಯನ್ನು ಅಲ್ಲಿ ನಿಗದಿಪಡಿಸಿರ್ತಾರೆ, ಅದನ್ನು ನೀವು ಕೊಡಬೇಕಾಗತ್ತೆ.
ಅದ್ರ ಜೊತೆಗೆ ಮದುವೆ ಆಗದೆ ಇರೋರು, ಆಮೇಲೆ ಮದುವೆ ಆಗಿ ಮಕ್ಕಳು ಗಂಡು ಮಗು ಬೇಕು ಹೆಣ್ಣು ಮಗು ಬೇಕು ಅನ್ನೋರು ಕೂಡ ಹರಕೆಯನ್ನ ಹೇಳ್ಕೊಳ್ತಾರೆ. ಅಲ್ಲಿ ನಾನು ಇಲ್ಲಿ ಹಾಕ್ತೀನಿ, ಅದನ್ನ ನೀವು ನೋಡ್ಕೊಳ್ಬಹುದು. ನಾನು ಹಾಕ್ತಾ ಹೋಗ್ತೀನಿ, ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ಅದೇ ಹೇಳಿದಲ್ವಾ, ತುಂಬಾ ಪ್ರಶ್ನೆಗಳೇನಪ್ಪಾ ಅಂದ್ರೆ ಹರಕೆಯನ್ನ ಹೇಳ್ಕೊಬೋದಾ, ಲವ್ ಮ್ಯಾರೇಜ್ ಆಗ್ಬೇಕು ಅದಕ್ಕೆ ಹರಕೆಯನ್ನ ಹೇಳ್ಕೊಬೋದಾ, ನನ್ನ ಮನೆಯಲ್ಲಿ ಹರಕೆಯನ್ನ ಹೇಳ್ಕೊಬೋದಾ ಅನ್ನುವಂಥದ್ದು. ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಿರುವಂತಹ ಹರಕೆಯನ್ನ ಕೂಡ ಹೇಳ್ಕೊಳ್ತಾರೆ. ಮನೆ ಕಟ್ಟುವಾಗ ಮನೆ ಚೆನ್ನಾಗಾಗ್ಬೇಕು, ಅದನ್ನ ಕೂಡ ನೀವೇನಾದ್ರೂ ದೇವಸ್ಥಾನಕ್ಕೆ ಹೋಗಿ ಬೈ ಮಿಸ್ಟೇಕ್ ಆಗಿ ಅಥವಾ ಏನೋ ದೇವಸ್ಥಾನಕ್ಕೆ ಹೋಗಿದ್ದೀರಾ, ನಿಮ್ಗೆ ಏನೋ ಕೆಲಸ ಕಾರ್ಯಗಳು ನಿಮ್ಮ ಮನ್ಸಲ್ಲಿದೆ ಅದು ಆಗ್ಬೇಕು ಅಂತ ಅಂದ್ರೆ ನೀವು ದೇವಸ್ಥಾನದಲ್ಲೇ ಹರಕೆಯನ್ನ ಹೇಳ್ಕೊಬೋದು. ಅಥವಾ ನೀವು ದೇವಸ್ಥಾನಕ್ಕೆ ಹರಕೆಯನ್ನ ಹೇಳ್ಬೇಕು ಅಂತಾನೆ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ನೋಂತಹ ನೆಸೆಸಿಟಿ ಏನೂ ಇಲ್ಲ. ಮನೆಯಲ್ಲಿ ನೀವು ದೇವರಿಗೆ ಪ್ರಾರ್ಥನೆ ಮಾಡ್ಕೊಂಡು ಹರಕೆಯನ್ನ ಹೇಳ್ಕೊಂಡು ಅದು ನಿಮ್ಗೆ ಈಡೇರಿತು ಅನ್ನುವಂಥದ್ದು ನಿಮ್ಗೆ ಗೊತ್ತಾದಾಗ ನೀವು ಆಮೇಲೆ ನೀವು ಹೋಗಿ ಅದನ್ನ ಹರಕೆಯನ್ನ ಸಲ್ಲಿಸಿ ಬನ್ನಿ. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ನಾವು ಹರಕೆಯನ್ನ ಹೇಳ್ಕೊಳ್ಳೋದಕ್ಕಿಂತ ಮುಂಚೆ ಕೆಲವೊಂದು ವಿಚಾರಗಳನ್ನ ನಾವು ನೆನ್ಪು ಮಾಡ್ಕೋಬೇಕು. ಏನಪ್ಪಾ ಅಂದ್ರೆ, ತುಂಬಾ ಜನರು ಹರಕೆ ಹೇಳ್ಕೊಳ್ಳೋದ್ರಲ್ಲೂ ಕೂಡ ಅಷ್ಟೇ, ಅಷ್ಟು ಕೊಡ್ತೀನಿ ಇಷ್ಟು ಕೊಡ್ತೀನಿ, ಹಾಗೆ ಮಾಡಿಸ್ತೀನಿ, ಚಿನ್ನ ಮಾಡಿಸ್ತೀನಿ, ಬೆಳ್ಳಿ ಮಾಡಿಸ್ತೀನಿ, ಇದನ್ನೆಲ್ಲ ಹರಕೆಯನ್ನ ದೇವ್ರು ಯಾವತ್ತೂ ಕೇಳಿಲ್ಲ ಯಾರನ್ನು ಕೂಡ. ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟನ್ನ ಮಾತ್ರ ದೇವರಿಗೆ ನಾವು ಅರ್ಪಿಸ್ಬೇಕಾಗತ್ತೆ. ಆದ್ರೆ ನಾವು ಹರಕೆ ಹೇಳ್ಕೊಳ್ಳೋದಕ್ಕಿಂತ ಮುಂಚೆ ಕೂಡ ದೇವರು ಯಾವತ್ತೂ ನೀನು ನನಗೆ ಬಂಗಾರ ಕೊಡು, ಚಿನ್ನ ಕೊಡು ಅಥವಾ ಬೆಳ್ಳಿ ಕೊಡು ಅಂತ ಯಾವತ್ತೂ ಕೇಳಿಲ್ಲ. ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ, ದೇವರಿಗೆ 1 ರೂಪಾಯಿ ನಾವು ಕಾಣಿಕೆ ಹಾಕಿದ್ರು ಕೂಡ ದೇವರು ಬೇಡ ಅಂತ ಅನ್ನಲ್ಲ. ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟರ ಮಟ್ಟಿಗೆ ಮಾತ್ರ ಹರಕೆಯನ್ನ ಹೇಳ್ಕೋಬೇಕು. ಅದ್ರ ಜೊತೆಗೆ ಹೇಳ್ಕೊಂಡಾದ್ಮೇಲೂ ಕೂಡ ಅದನ್ನ ಈಡೇರಿಸಿ ಅಂದ್ರೆ ಈಡೇರಿದ ಮೇಲೆ ಖಂಡಿತ ದೇವಸ್ಥಾನಕ್ಕೆ ಒಮ್ಮೆ ಹೋಗ್ಲೇಬೇಕು. ಇಲ್ಲ ಅಂದ್ರೆ ಅದು ಹೇಳಿದಲ್ವಾ, ಅದು ಯಾವುದೋ ಒಂದು ರೂಪದಲ್ಲಿ ದೇವರು ನಿಮ್ಗೆ ನೆನ್ಪು ಮಾಡಿ ನೀವು ಅಲ್ಲಿ ಹೋಗಿ ಅದನ್ನ ಪೂಜೆ ಮಾಡೋ ತರ ಮಾಡೇ ಮಾಡ್ತಾರೆ. ನಾನು ಕೂಡ ಅಷ್ಟೇ, ಇತ್ತೀಚೆಗೆ ಅಂದ್ರೆ ಒಂದು ಹೆಲ್ತ್ ಇಶ್ಯೂಸ್ ಆದಾಗ ನಾನು ಕೊರಗಜ್ಜ ದೇವ್ರನ್ನ ತುಂಬಾ ಬಿಲೀವ್ ಮಾಡ್ತಾ ಇದ್ದೆ. ಅಂದ್ರೆ ತುಂಬಾ ನಂಬೋದಕ್ಕೆ ಶುರು ಮಾಡಿದೆ. ಯಾವುದೇ ಒಂದು ಹೆಲ್ತ್ ಇಶ್ಯೂಸ್ ಆಗ್ಲಿ ಅಥವಾ ಇನ್ನೇನೋ ಸಮಸ್ಯೆ ಆದಾಗ ಆ ದೇವ್ರನ್ನ ನಾನು ಪ್ರಾರ್ಥನೆ ಮಾಡ್ಕೊಂಡಾಗ ತುಂಬಾ ನನಗೂ ಕೂಡ ಒಳ್ಳೇದಾಗಿದೆ. ನಾನು ಹೇಳಿದಲ್ವಾ, ಅವ್ರವ್ರಿಗೆ ಪ್ರಿಯವಾಗಿರುವಂತಹ ದೇವ್ರು ತುಂಬಾ ಜನ ಇರ್ತಾರೆ. ಹಾಗಾಗಿ ನಿಮ್ಗೆ ಯಾವ ದೇವ್ರ ಮೇಲೆ ಭಕ್ತಿ ಜಾಸ್ತಿ ಇದೆ ಆ ದೇವ್ರ ಮೇಲೆ ದೇವ್ರನ್ನ ಭಕ್ತಿಯಲ್ಲಿ ಬೇಡ್ಕೊಂಡ್ಲಿ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ. ಹಾಗೇನೆ ತುಂಬಾ ಜನ ಕಮೆಂಟ್ ಮಾಡಿದ್ರಲ್ವಾ, ಲವ್ ಮ್ಯಾರೇಜ್ ಆಗ್ಬೇಕು, ಹಾಗಾಗಿ ನಾನು ಹರಕೆಯನ್ನ ಹೇಳ್ಕೋಬೇಕಾ ಹಾಗೆ ಹೀಗೆ ಅಂತ. ಸೊ ಲವ್ ಮ್ಯಾರೇಜ್ ಬಗ್ಗೆ ಅಂತ ಇಲ್ಲ, ಮದುವೆ ಅಂತ ಅಂದಾಗ ಮದುವೆಯಲ್ಲಿ ಇದೆ. ಆಮೇಲೆ ಅಲ್ಲಿ ನಿತ್ಯ ಪೂಜೆಗಳಾಗ್ತಾ ಇರುತ್ತೆ. ನೀವು ಅರ್ಚಕರನ್ನ ಕೂಡ ಕೇಳ್ಕೊಬಹುದು. ಅಲ್ಲಿ ಹೋಗಿ ನೀವು ಯಾವ ಹರಕೆಯನ್ನ ಹೀಗೆ ಮಾಡ್ಕೊಬೇಕು ಅಂತ ಇದ್ದೀನಿ, ಇದಕ್ಕೆ ಏನ್ ಹರಕೆಯನ್ನ ಸಲ್ಲಿಸ್ಬೇಕು, ಅಥವಾ ಅಲ್ಲೇ ನಿಮ್ಗೆ ಕೊಡ್ತಾ ಇರ್ತಾರಲ್ವಾ, ಹರಕೆಯನ್ನ ಕೊಡ್ತಾ ಇರೋ ಅಲ್ಲಿ ಹೋಗಿ ಕೂಡ ಕೇಳಬಹುದು. ಅಥವಾ ಅಲ್ಲಿ ನಿಮ್ಗೆ ಹಾಕಿದ್ದಾರೆ ಬ್ಯಾನರ್ ತರ, ಅಂದ್ರೆ ಬೋರ್ಡ್ ಹಾಕಿದ್ದಾರೆ, ಈ ಹರಕೆಗೆ ಇಷ್ಟು ರೂಪಾಯಿ, ಈ ಹರಕೆಗೆ ಇಷ್ಟು ಅಂತ ಹಾಕಿದ್ದಾರೆ. ನೀವು ಅಲ್ಲಿ ಕೂಡ ನೋಡ್ಕೊಬಹುದು ದೇವಸ್ಥಾನಕ್ಕೆ ಏನಾದ್ರು ಹೋದ್ರೆ. ಇಲ್ಲ ಅಂತಂದ್ರೆ ನಾನು ಇಲ್ಲಿ ಅಟ್ಯಾಚ್ ಮಾಡಿರ್ತೀನಿ, ನೀವು ನೋಡ್ಕೊಳ್ಬಹುದು ಅಂತ ಹೇಳ್ತೀನಿ. ಸೊ ನಿಮ್ಮ ಒಂದು ಪ್ರಶ್ನೆಗೆ ಕ್ಲಾರಿಟಿ ಸಿಕ್ತು ಅಂತ ಅನ್ಕೊಂಡಿದೀನಿ. ಸೊ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದ.